ನಮ್ಮ ಮಠದಲ್ಲಿ ಮಡ್ಲಕ್ಕಿ ಕಾರ್ಯಕ್ರಮ ಅಂತ ನಾವು ಮಾಡ್ತೀವಿ. ಮಡ್ಲಕ್ಕಿಯನ್ನು ಮಹಿಳೆಯರಿಗೆಲ್ಲರಿಗೂ ಕೊಡಬೇಕು ಅನ್ನೋ ಒಂದು ಹಂಬಲ, ಒಂದು ಆಸೆ ನನಗೆ. ಯಾರೂ ಗತಿಗೆಟ್ಟಿರೋದಿಲ್ಲ. ಆದರೆ ಒಂದು ಏನಂತಂದರೆ, ತವರು ಮನೆಯಿಂದ ವಂಚಿತರಾಗಿರುವಂಥ ನಮ್ಮ ಹೆಣ್ಮಕ್ಳಿಗೆ, ಅಣ್ಣ ಅತ್ತಿಗೆ ಇದ್ದರೂ ಮಡ್ಲಕ್ಕಿ ಕೊಡದೇ ಇರುವಂಥ ವಂಚಿತರಾಗಿರೋರಿಗೆ, ಗಂಡ ಕಳ್ಕೊಂಡ್ರು ಯಾರೂ ಕರೆದು ಮಡ್ಲಕ್ಕಿ ಕೊಡದೇ ಇರೋರಿಗೆ, ಮಡ್ಲಕ್ಕಿ ಕೊಡೋದ್ರ ಜೊತೆಗೆ ತಮ್ಮೆಲ್ಲರಿಗೂ ಗೊತ್ತಿದೆ, ಮಡ್ಲಕ್ಕಿ ಅಂದರೆ ಯಾರು ಬೇಕಾದರೂ ಕೊಡ್ಬೋದು. ಆದರೆ ಅನುಷ್ಠಾನವನ್ನು ಮಾಡಿ ತಾಯಿಗೆ ಸಮರ್ಪಣೆ ಮಾಡಿ ಸಾಕ್ಷಾತ್ ಜಗನ್ಮಾತೆ ಅನುಗ್ರಹದಿಂದ ಕೊಡುವಂಥ ಮಡ್ಲಕ್ಕಿ ಯಾವ್ದಾರು ಇದೆ ಅಂತಂದರೆ ಅದು 3ನೇ ತಾರೀಕು ಸಿಕ್ಕುವಂಥ ಒಂದು ಮಡ್ಲಕ್ಕಿ. ಅಕ್ಟೋಬರ್ 3ನೇ ತಾರೀಕು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸುಮಾರು 2,500 ಮಹಿಳೆಯರಿಗೆ ಸೀರೆ ಮತ್ತು ಅರಿಶಿಣ, ಕುಂಕುಮ, ಹೂವು ಮತ್ತು ಅಕ್ಕಿ ಮತ್ತು ಬೆಲ್ಲ, ಅರ್ಧ ಡಜನ್ ಬಳೆ, ಎಲೆ ಅಡಿಕೆ, ತಾಂಬೂಲ, ದಕ್ಷಿಣೆ ಇಷ್ಟೆಲ್ಲ ಕೊಟ್ಟು ಅವರಿಗೆ ಬರೀ ಅಷ್ಟೇ ಅಲ್ಲ, ಪ್ರಸಾದ ಮಾಡಿಸಿ ಕೊಟ್ಟು ರಾಷ್ಟ್ರ ಆಶೀರ್ವಾದ ಇದೆಲ್ಲೂ ಯಾರಿಗೂ ಮಾಡಲ್ಲ. ಯಾರಿಗಾದ್ರೂ ಆಗಿದೆ ಅಂತ ಹೇಳಿ ನೋಡೋಣ. ಇಡೀ ಭಾರತದಲ್ಲಿ ರಾಷ್ಟ್ರ ಆಶೀರ್ವಾದವನ್ನು, ಇಡೀ ರಾಷ್ಟ್ರದ ಆಶೀರ್ವಾದ ಅನುಗ್ರಹವನ್ನು ಅವರಿಗೆ ಅಕ್ಷತೆ ಮುಖಾಂತರ ಕಡೆಯಲ್ಲಿ ಮಾಡಿ ಅವರಿಗೆ ಆರತಿಯನ್ನು ಮಾಡಿ ಅವರಿಗೆ ಮನೆಗೆ ಕಳಿಸ್ಕೊಡುವಂಥ ಕಾರ್ಯಕ್ರಮ. ಇಂಥ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಜನ ಹೆಣ್ಮಕ್ಳು ಬರ್ತಾ ಇದ್ದಾರೆ. ಈ ಮಡ್ಲಕ್ಕಿ ಸಾಮಾನ್ಯ ಮಡ್ಲಕ್ಕಿ ಅಲ್ಲ, ದೈವದ ಮಡ್ಲಕ್ಕಿ. ಸಾಮಾನ್ಯ ಮಡ್ಲಕ್ಕಿ ಅಂದರೆ ಅಂಗಡೀಲಿ ಬೇಕಾದ್ರೂ ಸೀರೆ ಕೊಡ್ತಾರೆ, ಅಂಗಡೀಲಿ ಬೇಕಾದ್ರೂ ಅಕ್ಕಿ ಕೊಡ್ತಾರೆ. ಆದರೆ ಅಲ್ಲಿ ಕೊಟ್ಟಿದ್ದು ಅಕ್ಕಿ ಆಗ್ಬೋದು, ಸೀರೆ ಆಗ್ಬೋದು. ತಾವೆಲ್ಲರೂ ನನ್ನ ಭಕ್ತಾದಿಗಳು ಮತ್ತು ಇತರ ಜನರು ಅವತ್ತಿನ ದಿನ ಬಂದು ಆ ಮಡ್ಲಕ್ಕಿ ತೆಗೆದುಕೊಂಡೋಗಿ ಆ ತಾಯಿ ಅನುಗ್ರಹ ನಿಮಗೆ ಸದಾ ಸಿಕ್ಕಲಿ ಅಂತ ಹೇಳ್ತಾ, ಮತ್ತು ನಮ್ಮಲ್ಲಿ ಬಹಳಷ್ಟು ಜನರಿಗೂ ಗಂಡ ಕಳ್ಕೊಂಡಂಥವ್ರಿಗೆ ಮಡ್ಲಕ್ಕಿ ಕೊಡೋದಿಲ್ಲ, ಅವ್ರನ್ನ ಆ ದೂರದಲ್ಲಿ ಇಟ್ಟು ನೋಡ್ತೀವಿ. ಆದರೆ ನಮ್ಮ ಮಠ ಆಗಲ್ಲ. ನಾವು ಹೆಣ್ಣು ಅಂತ ಅಂದರೆ ಎಲ್ಲರೂ ಒಂದೇ ಸಮಾನ, ಭೇದ ಭಾವ ಇಲ್ಲದೆ ಅವ್ರಿಗೂ ಎಲ್ಲರಿಗೂ ಕೊಡುವಂಥ ಒಂದು ಮಡ್ಲಕ್ಕಿ ಕಾರ್ಯಕ್ರಮ ಇದು. ಹಾಗಾಗಿ ನನ್ನ ದೇಶದ ಹೆಣ್ಮಕ್ಳು ಹುಟ್ಟಿನಿಂದನೇ ಅವ್ರನ್ನ ನಾವು ಕರಿತೀವಲ್ಲ, ಏನಂತ ಕರಿತೀವಿ ಅಂತಂದರೆ, ಅವರಪ್ಪ ಆದರೂ ಎಲ್ಲರನ್ನೂ ಹೆಂಡತಿ, ನಾನು ಏ ಹೆಂಡತಿ ಅಂತ ಕರೀತಾರೆ. ಆದರೆ ಆ ಮಗುವನ್ನು ಅಮ್ಮ ಬಾರೋ ಕಂದ, ಬಾರಮ್ಮ ಇಲ್ಲಿ ಒಂದು ಲೋಟ ನೀರು ತೊಗೊಂಬ, ಬಾರೋ ಅಮ್ಮ ಇಲ್ಲಿ, ಬಾರಮ್ಮ ಇಲ್ಲಿ ಯಾರೋ ಬಂದಿದ್ದಾರೆ ನೋಡು, ಅಮ್ಮ ಅಂತ ಕರೀತಾರೆ. ತನ್ನ ಅಪ್ಪನೂ ಸಹ ತನ್ನ ಅಮ್ಮ ಅಂತ ಕರೆಯುವಂಥ ಸಂಸ್ಕೃತಿ ಅವತ್ತಿಂದನೂ ಬಂದಿದೆ. ಅವ್ರು ಯಾವತ್ತಿದ್ರೂ ನನ್ನ ದೇಶನ ಅಂಬ ಅಂತ ಏನು ಕರಿತೀವೋ ನನ್ನ ದೇಶಕ್ಕೆ ಸಮಾನ ಅವರೆಲ್ಲ ಹೆಣ್ಮಕ್ಳು. ಅವರಿಗೆ ಮಡ್ಲಕ್ಕಿ ಕೊಡುವಂಥ ಕಾರ್ಯಕ್ರಮನ ಶ್ರೀಮಠ ನಾನು ಯಾವಾಗಲೂ ದೇವ್ರ ಹತ್ರ ಕೇಳ್ಕೊಳ್ತೀನಿ. ಒಂದು ನಿತ್ಯ ದಾಸೋಹವನ್ನು ಯಾವತ್ತೂ ನನಗೆ ಕೊರತೆ ಆಗದಂಗೆ ನೋಡ್ಕೊಳ್ಳಪ್ಪ. ನನ್ನ ತಾಯಂದರು, ನನ್ನ ಸೋದರಿಯರು ಬರೋ ಕಡೇ ದಿನ ಮಡ್ಲಕ್ಕಿ ಕೊಡೋಕ್ಕೆ ನನಗೆ ಯಾವತ್ತೂ ಕೊರತೆ ಆಗದಂಗೆ ನೋಡ್ಕೊಳ್ಳಪ್ಪ ದೇವರೇ ಅಂತ ಕೇಳ್ಕೊಳ್ತೀನಿ. ನಾನು ಇನ್ನೊಂದು ಬಿಲ್ಡಿಂಗ್ ಕಟ್ತಿದ್ರು ಪರವಾಗಿಲ್ಲ, ಇನ್ನೊಂದು ಆಸ್ತಿ ಮಾಡದಿದ್ರು ಪರವಾಗಿಲ್ಲ, ಆದರೆ ಈ ಎರಡು ಕೆಲಸಗಳು ಮಾತ್ರ ಶ್ರೀಮಠದಿಂದ ಉತ್ತರೋತ್ತರವಾಗಿ ನಡಿಬೇಕು ಅನ್ನೋದೇ ನನ್ನ ಆಶಯ. ಹಾಗಾಗಿ ಎಲ್ಲ ತಾಯಂದರು ನಾನು ಪ್ರೀತಿಪೂರ್ವಕವಾಗಿ ನಿಮ್ಮನ್ನೆಲ್ಲ ಕರಿತಾ ಇದ್ದೀನಿ. ಅವತ್ತೊಂದು ದಿನ ಬನ್ನಿ, ಮಡ್ಲಕ್ಕಿ ಸ್ವೀಕರಿಸಿ, ಪ್ರಸಾದ ಮಾಡಿ. ಈ ಆಶ್ರಮ ನಿಮ್ಮ ತವರು ಆಶ್ರಮ ಅಂತ ತಿಳ್ಕೊಳ್ಳಿ, ತವರು ಮಠ ಅಂತ ತಿಳ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತು ವಿರಾಮ ಕೊಡ್ತಾ ಇದ್ದೀನಿ.
ನನ್ನ ಹೆಸರು ರಾಧಾ ಅಂತ. ನಾನು ಬೆಂಗಳೂರಿಂದ ಬಂದಿರೋದು. ನನ್ನನ್ನು ಕರ್ಕೊಂಡ್ ಬಂದಿರೋದು ಶಿವಕುಮಾರ್ ಮತ್ತೆ ಗೀತಾ ಮತ್ತೆ ಉಮಾ ರಾಜಣ್ಣ ಅವರೆಲ್ಲ. ಬಟ್ ಹೇಳೋರು ಚಂದನವನ ಬನ್ನಿ ಚಂದ್ರವನಕ್ಕೆ ಅಂತ. ನಾನು ಅದನ್ನ ಚಂದನವನ ಚಂದನವನ ಅಂತೀನಿ. ಬಟ್ ನೆನ್ನೆಯಿಂದ ನಂಗೆ ತುಂಬಾ ಖುಷಿ ಅಂದ್ರೆ, ಎಷ್ಟು ಅಂದ್ರೆ ಅಲ್ಲಿ ದೇವಿ ಹತ್ರ ಕೂತ್ರು ಅಷ್ಟೇ ಕೈ ರೋಮ ಎಲ್ಲ ನೆಟ್ಟಗಾಗ್ತವೆ. ಬಟ್ ಇಲ್ಲಿ ಎಷ್ಟೊಂದು ಪ್ರೀತಿ ವಿಶ್ವಾಸ ಎಲ್ಲ ಇದೆ. ಎಷ್ಟೇ ಸಂಪಾದನೆ ಮಾಡ್ಬೋದು, ಬಟ್ ಪ್ರೀತಿ ಹೊಂದ್ಕೊಳಕ್ಕೆ ಆಗಲ್ಲ ಜನ, ಗೊತ್ತಾ? ಹಣಕ್ಕೋಸ್ಕರ ಪ್ರೀತಿಸ್ತಾರೆ, ಕಿತ್ಕೊಂಡ ತಕ್ಷಣ ದೂರ ಆಗ್ತಾರೆ. ಎಲ್ಲ ಬಂಧುಗಳು ಎಲ್ಲರೂ ಅಷ್ಟೇ ಹಾ ಹಾ ಅಂತ ನಮ್ ಎಲ್ಲ ಒಂದು ಅದ್ಭುತವಾಗಿ ನೋಡ್ತಾ ಇರ್ತಾರೆ. ನಮ್ಮ ಹತ್ರ ಹಣ ಇದ್ದಾಗ ಸ್ವಲ್ಪ ಡಲ್ ಆದ ತಕ್ಷಣನೇ ಆ ಹಾ ಅನ್ನೋದಲ್ಲಿರ್ಲಿ, ಯಾವಾಗ ಬಂದ್ರೆ ಅಂತ ಕೂಡ ಅನ್ನಲ್ಲ. ಮತ್ತೆ ನಾನ್ ಅನ್ಕೊಂಡಾಗೆ ಇವತ್ತು ಅರ್ಶಿನ ಕುಂಕುಮ ಅಂದ್ರೆ ನಂಗೆ ತುಂಬಾ, ಅದಕ್ಕೆ ನನ್ ಮಾತಾಡಕ್ ಬರ್ತಾ ಇಲ್ಲ, ಅಳಬಾರ್ದು ಅಂತ ಅದಕ್ಕೆ ನಾನ್ ಮಾತಾಡೋದ್ ಬೇಡ ಅನ್ಕೊಂಡೆ. ಆದ್ರೂ ಇಲ್ಲಿಗೆ ಬಂದಿರೋ ಖುಷಿನ ನಾನು ಹಂಚ್ಕೋಬೇಕಂತ ಹಂಚ್ಕೋತಿದ್ದೀನಿ. ನನಗೆ ನನ್ನ ಏರಿಯಾ, ನನ್ನ ಬೆಂಗಳೂರು, ತವ್ರ ಮನೆ ಗಂಡನ ಮನೆ ಎರಡೂ ಅದಾಗಿತ್ತು. ಬಟ್ ಎರಡನೇದು ನನಗೆ ಈ ಮಠ ತುಂಬಾ ಇಷ್ಟ ಆಯ್ತು. ಪ್ರತಿಯೊಬ್ಬರಿಗೂ ಇಲ್ಲಿ ತಾಯ್ತನ ಸಿಗ್ತದೆ. ಮತ್ತೆ ಏನೋ ಒಂದು ಪ್ರೀತಿ, ನಮ್ಮವರು ಇಷ್ಟೊಂದು ಏನೋ ಒಂದು ಸಮಾಧಾನ, ಮೈಂಡ್ಗೆ ರಿಲ್ಯಾಕ್ಸ್. ಮತ್ತೆ ಎಷ್ಟು ಪೇಯ್ನ್ ಇರುತ್ತೆ ಎದೆಯಲ್ಲಿ, ಆ ಪೇಯ್ನ್ ಎಲ್ಲ ದೂರ ಆಯ್ತು. ಇಲ್ಲೇ ಇರ್ಬೇಕೇನಪ್ಪ, ನಾನು ಅವಾಗ ಅವಾಗ ಬರ್ಬೇಕು. ಮತ್ತೆ ನಾನು ಇಲ್ಲಿ ಬಂದು ಎಲ್ಲರ ಜೊತೆ ಖುಷಿಯಾಗಿರ್ಬೇಕು. ಮತ್ತೆ ಎಷ್ಟೇ ಫ್ಯಾಮಿಲಿಗೆ ನಾವ್ ಎಷ್ಟೇ ಹಾಕಿದ್ರು ಯಾರು ನೆನ್ಸಲ್ಲ. ಇಲ್ಲಿ ನಾವು ಸ್ವಲ್ಪ ಸಮಾಧಾನ ಬಂದ್ ನಾಲ್ಕು ಜನಕ್ಕೆ ನಾವು ನಮ್ಮಿಂದ ಏನಾದ್ರೂ ಉಪಕಾರ ಮಾಡಿ ಇಲ್ಲಿ ಬಂದು ಹೋದ್ರೆ ಎಷ್ಟು ಖುಷಿ ಸಿಗುತ್ತೆ ಅಂತ ಗೊತ್ತಾಯ್ತು. ನೋಡಿ, ಎಲ್ಲೇ ಆಗ್ಲಿ ಭೇದ ಇರುತ್ತೆ, ಒಂದ್ ಅರಿಶಿನ ಕುಂಕುಮ ಕೊಡೋಕೆ ಆಗ್ಲಿ, ಇಲ್ಲಿ ಯಾವ ಭೇದನೂ ಇಲ್ಲ. ಎಷ್ಟೊಂದು ಖುಷಿ ಆಗುತ್ತೆ. ಈ ಮಠ ಹೀಗೆ ತುಂಬಾ ಎತ್ತರಕ್ಕೆ.
ಎಸ್, 2025 ಚಂದ್ರವನ ಆಶ್ರಮದಲ್ಲಿ ನವರಾತ್ರಿಯ ಉತ್ಸವ ನಡೀತಾ ಇದೆ. ಎಲ್ಲರೂ ಕೂಡ ಆಹ್ವಾನ ಇದೆ. ಜಾತಿ ಭೇದ ಮತ ಪಂಥ ಏನೂ ಕೂಡ ಇಲ್ಲ. ಈ ನವರಾತ್ರಿ ಉತ್ಸವದಲ್ಲಿ ತಾಯಿ ಚಾಮುಂಡೇಶ್ವರ ಕೃಪೆಗೆ ಪಾತ್ರರಾಗಿ ಆಕೆಯ ಆಶೀರ್ವಾದ ನಿಮ್ಮ ಮೇಲೆ ಇರಲಿ.